ಕಷ್ಟಪಟ್ಟು ದುಡಿದಂತಹ ಹಣ ಉಳಿತಾಯ ಆಗ್ತಿಲ್ವೇ? ಈ ರೀತಿಯ ಖರ್ಚುಗಳಿಗೆ ಇಂದೇ ಕಡಿವಾಣ ಹಾಕಿ ಹಣ ಉಳಿಸಲು ನಾನು ಕೊಡ್ತಾ ಇದ್ದೀನಿ ಸೂಪರ್ ಟಿಪ್ಸ್. ಈಗಿನ ಕಾಲದಲ್ಲಿ ಹಣವಿಲ್ಲದೆ ಜೀವನನೇ ಇಲ್ಲ. ಪ್ರತಿಯೊಂದು ಹಣ ಕೊಟ್ಟೇ ಖರೀದಿ ಮಾಡಬೇಕು. ಹಾಗಂತ ಅಗತ್ಯಕ್ಕಿಂತ ಅನಗತ್ಯ ವಸ್ತುಗಳನ್ನು ಖರೀದಿಸಿದರೆ ಕಷ್ಟಪಟ್ಟು ದುಡಿದಿರ್ತಕ್ಕಂತಹ ಹಣ ಅನಾವಶ್ಯಕವಾಗಿ ಖರ್ಚಾಗುತ್ತದೆ. ಹಾಗಾದರೆ ಯಾವ ವಸ್ತುಗಳನ್ನು ಖರೀದಿಸುವ ಮೊದಲು ಯೋಚಿಸಬೇಕು ನೋಡೋಣವಾ? ಎಷ್ಟೇ ದುಡಿದರೂ ಕೈಯಲ್ಲಿ ಹಣ ನಿಲ್ಲೋದೇ ಇಲ್ಲ ಅಂತ ಹೇಳೋದನ್ನು ನಾವು ತುಂಬ ಸಲ ಕೇಳಿದ್ದೀವಿ. ಅಲ್ಲಿ ದುಡಿಮೆ ಚೆನ್ನಾಗಿಲ್ಲ ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಹಣವನ್ನು ಸರಿಯಾಗಿ ಖರ್ಚು ಮಾಡುವ ವಿಧಾನವನ್ನು ತಿಳ್ಕೊಂಡಿರಬೇಕು. ಅಂದರೆ ಅಗತ್ಯವಾಗಿ ಹಣವನ್ನು ಖರ್ಚು ಮಾಡುವಂತಹ ಅಭ್ಯಾಸವನ್ನು ಬೆಳೆಸ್ಕೋಬಾರ್ದು. ಎಷ್ಟೋ ಸಲ ಹಣ ಎಲ್ಲಿ ಖರ್ಚಾಗ್ತಿದೆ ಅನ್ನೋದೇ ತಿಳಿಯೋದಿಲ್ಲ. ಉಳಿತಾಯ ಮಾಡಬಹುದಾದಂತಹ ಎಲ್ಲ ಕಡೆಗಳಲ್ಲಿಯೂ ಹಣ ಪೋಲಾಗ್ತಾನೇ ಇದೆ. ಹಣ ಉಳಿತಾಯ ಮಾಡಬೇಕಂದ್ರೆ ಯಾವ್ದು ಬೇಕು ಯಾವ್ದು ಬೇಡ ಎಂಬುದನ್ನು ಸರಿಯಾಗಿ ತಿಳಿದಿರಬೇಕು. ಅದರ ಅರಿವಿಲ್ಲದೆ ನಾವು ಏನಾದರೂ ಮಾಡಿದರೆ ಹಣ ಸೋರಿಕೆ ಆಗೋದನ್ನು ತಡೆಗಟ್ಟಲಿಕ್ಕೆ ಆಗೋದಿಲ್ಲ. ಹಣ ಹೆಚ್ಚಾಗಿ ಖರ್ಚಾಗೋದು ದಿನನಿತ್ಯದ ವಸ್ತುಗಳಲ್ಲಿ ಹಾಗೂ ಆಕರ್ಷಕ ಕಾಣುವ ವಸ್ತುಗಳ ಒಂದು ಖರೀದಿಯಲ್ಲಿ. ಅಷ್ಟೇ ಅಲ್ಲ, ಈಗೀಗ ಕಣ್ಣಿಗೆ ಕಂಡ ವಸ್ತುಗಳನ್ನೆಲ್ಲ ಖರೀದಿಸ್ತಕ್ಕಂತಹ ಅಭ್ಯಾಸ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆ ವಸ್ತುಗಳ ಅವಶ್ಯಕತೆ ನಮಗಿದೆಯೋ ಇಲ್ವೋ ಅಂತ ಯೋಚನೆಯೂ ಮಾಡಲ್ಲ. ಹೀಗಾಗಿ ಆರ್ಥಿಕ ಕಷ್ಟ ಎದುರಿಸ್ತಕ್ಕಂತಹ ಒಂದು ಸಂದರ್ಭ ಬಂದೇ ಬರ್ತದೆ. ಹಾಗಾಗಿ ಕೆಲವೊಂದರಲ್ಲಿ ಹಣ ಉಳಿತಾಯ ಮಾಡಿದರೆ ಅಗತ್ಯವಿರುವಲ್ಲಿ ಖರ್ಚು ಮಾಡಬೇಕು. ಹಾಗಾದರೆ ಹಣವನ್ನು ಎಲ್ಲೆಲ್ಲಿ ಉಳಿತಾಯ ಮಾಡ್ಬೋದು ನೋಡೋಣವಾ? ನೋಡಿ ವೀಕ್ಷಕರೇ, ನೀರಿನ ಬಾಟ್ಲಿ ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಮನೆಯಿಂದ ಎಲ್ಲಾದರೂ ಹೊರಗೆ ಹೋಗ್ತಿದ್ರೆ ನೀರಿನ ಬಾಟ್ಲಿಯನ್ನು ತೆಗೆದುಕೊಂಡು ಹೋಗುವಂಥ ಒಂದು ಅಭ್ಯಾಸ ಕಡಿಮೆ ಆಗ್ತಾ ಬರ್ತೈತೆ. ಮನೆಯಿಂದ ಕೊಂಡೊಯ್ಯುವಂತಹ ವ್ರತ ಚಿಂತೆ ಯಾಕೆ ಬೇಕು, ಅಲ್ಲೇ ದುಡ್ಡು ಕೊಟ್ಟರೆ ಅಂಗಡಿಲಿ ಸಿಗುತ್ತಲ್ಲ, ಈ ಥರ ಯೋಚನೆ ಈಗಿನ ಮೆಂಟಾಲಿಟಿ ಬರ್ತಾ ಇದೆ. ಇದಕ್ಕೆ ಕಾರಣ ಇಷ್ಟೇ ಸ್ನೇಹಿತರೆ, ಈಗ ಎಲ್ಲ ಕಡೆ ದುಡ್ಡು ಕೊಟ್ಟರೆ ಏನು ಬೇಕಾ ಸಿಗುತ್ತೆ, ಸಾಕು, ನೀರಿನ ಬಾಟ್ಲಿ ಸಿಕ್ಕೇ ಸಿಗ್ತವೆ. ಹಾಗೆ ಮಾಡಿದರೆ ಹಣ ಸುಮ್ಮನೆ ವೇಸ್ಟ್ ಆಗಲ್ವಾ? ಅದರ ಬದಲಿಗೆ ಮನೆಯಿಂದ ಹೊರಗಡೆ ಹೋಗುವಾಗ ನೀರು ತೆಗೆದುಕೊಂಡು ಹೋಗುವ ಅಭ್ಯಾಸ ನಿಮಗಿದ್ರೆ ನೀರಿಗಾಗಿ ನೀವು ಹೆಚ್ಚುವರಿ ಹಣವನ್ನು ಉಳಿತಾಯ ಮಾಡ್ಬೋದು. ಜೊತೆಗೆ ಪ್ಲಾಸ್ಟಿಕ್ ಬಾಟ್ಲಿ ಬಳಕೆ ಕೂಡ ತುಂಬ ವಿಷಕಾರಿ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಇದು. ಆದರೂ ಕೂಡ ನಾವು ಇದೇ ತಪ್ಪು ಮಾಡ್ತಾನೆಯೇ ಬರ್ತಿದ್ದೀವಿ. ಮತ್ತು ಇನ್ನೊಂದು ವೀಕ್ಷಕರೇ, ಈಗಿನ ಮಕ್ಕಳು ವಿದ್ಯಾರ್ಥಿಗಳು ಪುಸ್ತಕ ಮತ್ತು ಮ್ಯಾಗಝೀನ್ಸನ್ನು ತರಿಸೇ ತರಿಸ್ತಾರೆ. ಇಂದಿನ ಒಂದು ಡಿಜಿಟಲ್ ಯುಗದಲ್ಲಿ ಎಲ್ಲ ಪುಸ್ತಕಗಳನ್ನು ಖರೀದಿ ಮಾಡಬೇಕು ಅಂತ ಏನಾದರೂ ಇದೆಯಾ? ಇಲ್ವಲ್ಲ. ಬಹುತೇಕ ಎಲ್ಲ ಪುಸ್ತಕಗಳು ಆನ್ಲೈನಲ್ಲೇ ಸಿಗ್ತವೆ, ನಮಗೆ ಉಚಿತವಾಗಿ ಸಿಗ್ತವೆ. ಎಲ್ಲ ಉಚಿತವಾಗಿ ಲಭ್ಯವಿದ್ದರೂ ಕೂಡ ನಾವು ಪುಸ್ತಕಗಳನ್ನು ಖರೀದಿ ಮಾಡ್ತೀವಿ, ಬಾಡಿಗೆಗೆ ಖರೀದಿಸ್ಬೋದು. ಆ ಥರ ಇದ್ದರೂ ಕೂಡ ಲೈಬ್ರರಿ ಇದೆ, ಅದನ್ನು ಯೂಸ್ ಮಾಡ್ಕೊಳ್ಳಲ್ಲ.
ಪೂರ್ತಿ PDF ಅನ್ನು ನಮಗೆ ಕಳಿಸ್ತಾ ಇರ್ತಾರೆ. ಇಷ್ಟೆಲ್ಲ ಸೌಲಭ್ಯ ಇದ್ದರೂ ನಾವು ಮ್ಯಾಗ್ಝಿನ್ಸು, ಬುಕ್ಸು ಇವೆಲ್ಲ ಖರೀದಿ ಮಾಡ್ತಾನೇ ಇರ್ತೀವಿ. ಪುಸ್ತಕಗಳ ಖರೀದಿಗೆ ತುಂಬ ಹಣ ಖರ್ಚು ಮಾಡುವ ಬದಲಿಗೆ ಡಿಜಿಟಲನ್ನು ಯೂಸ್ ಮಾಡಿಕೊಂಡು ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೋದು. ನಿಮ್ಮೂರಿನಲ್ಲಿರ್ತಕ್ಕಂಥ ಯಾವುದಾದ್ರೂ ಗ್ರಂಥಾಲಯಕ್ಕೆ ಹೆಸರು ನೋಂದಣಿ ಮಾಡಿ ಅಲ್ಲಿರ್ತಕ್ಕಂತಹ ಪುಸ್ತಕಗಳು ಹಾಗೂ ವಾರಪತ್ರಿಕೆಗಳನ್ನು ಓದ್ಕೋಬಹುದು ಮತ್ತು ವಾಪಸ್ ಕೊಡ್ಬೋದು. ಈ ರೀತಿಯ ಒಂದು ಸೌಲಭ್ಯಗಳನ್ನು ಯೂಸ್ ಮಾಡ್ಕೋಬೇಕು ನೀವು ಈಗಿನ ವಿದ್ಯಾರ್ಥಿಗಳು. ಮತ್ತು ವೀಕ್ಷಕರೇ, ದುಬಾರಿ ಉಡುಪು ಮತ್ತು ಸೀರೆಗಳನ್ನು ಈಗಿನ ಜನರು ಖರೀದಿ ಮಾಡ್ತಾ ಇದ್ದಾರೆ. ಬಟ್ಟೆ ಮೇಲೆ ಅತಿಯಾದ ವ್ಯಾಮೋಹ. ಒಂದು ಸಮಾರಂಭಕ್ಕೆ ತೊಟ್ಟಿದ್ದ ಉಡುಪು ಅಥವಾ ಸೀರೆನ ಮತ್ತೊಂದು ಸಮಾರಂಭಕ್ಕೆ ತೊಡಲಿಕ್ಕೆ ಮನಸ್ಸೇ ಮಾಡಲ್ಲ. ಅಷ್ಟೇ ಅಲ್ಲದೆ ಎಲ್ಲ ಸಂದರ್ಭದಲ್ಲೂ ದುಬಾರಿ ಬಟ್ಟೆಗಳನ್ನು ಚಾಯ್ಸ್ ಮಾಡ್ಕೊಳ್ತಾ ಇರ್ತಾರೆ. ಅದೇ ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ರೀತಿ ಮಾಡೋದ್ರಿಂದ ಹಣ ಖರ್ಚಾಗ್ತಾ ಇರುತ್ತೆ, ಹೆಚ್ಚಾಗಿ ಪೋಲಾಗ್ತಾ ಇರುತ್ತೆ. ಹಾಗೆ ಬಟ್ಟೆಗಳನ್ನು ದಿನನಿತ್ಯಕ್ಕೆ ಬೇರೆ ರೀತಿ ಹಾಗೂ ವಿಶೇಷ ಸಮಾರಂಭಕ್ಕೆ, ಪ್ರವಾಸಗಳಿಗೆ ಬೇರೆ ಬೇರೆ ರೀತಿಯಾಗಿ ಈ ಥರ ಖರೀದಿ ಮಾಡಿದರೆ ನಿಮ್ಮ ಒಂದು ಸಣ್ಣ ಪುಟ್ಟ ಉಳಿತಾಯ ಮಾಡ್ಬೋದು. ಮತ್ತು ನಿಮ್ಮ ವೀಕ್ಷಕರೇ, OTT ಚಂದಾದಾರ ಆಗಬೇಕು. ಈಗಂತೂ OTTಯ ಕಾಲ ಆಗಿಬಿಟ್ಟೈತೆ. ಮನೆಯಲ್ಲಿ ಕೂತು ಸಿನಿಮಾ ನೋಡೋದು, ವೆಬ್ ಸೀರೀಸ್ ನೋಡೋದು, ಜನ ಇದಕ್ಕೆ ತುಂಬ ಆಸಕ್ತಿ ವಹಿಸ್ತಿದ್ದಾರೆ. ಹಾಗಾಗಿ ಬಹಳಷ್ಟು OTT ಸೆಟ್ಗಳ ಚಂದಾದಾರಿಕೆಯನ್ನು ಪಡೆದುಕೊಂಡಿರ್ತಾರೆ. ಕೆಲವು ಮೂವಿ, ಹಾಡು ಆನ್ಲೈನಲ್ಲಿ ತುಂಬ ಉಚಿತವಾಗಿ ಸಿಗ್ತವೆ ಎಲ್ಲ, ಅವುಗಳನ್ನು ಯೂಸ್ ಮಾಡ್ಕೋಬೇಕು. ಚಂದಾದಾರಿಕೆ ಅದೆಲ್ಲ ಯೂಸ್ ಇಲ್ಲ. ಒಂದು ಫ್ರೀಯಾಗಿ ಸಿಗೋದನ್ನು ಜನರು ಯೂಸ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಅಲ್ಲೂ ಕೂಡ ನೀವು ದುಡ್ಡು ಉಳಿಸ್ಬೋದು. ಮತ್ತು ವೀಕ್ಷಕರೇ, ಗೃಹ ಉಪಯೋಗಿ ವಸ್ತುಗಳು ಈಗ ನೋಡಿ, ಡಿಟರ್ಜೆಂಟು, ಸಾಬೂನು ಮತ್ತು ಡಿಶ್ ವಾಶು ತುಂಬ ದುಬಾರಿ ರೇಟ್ ಆಗಿಬಿಟ್ಟಿದ್ದಾವೆ. ಹೀಗಾಗಿ ದೊಡ್ಡ ಬ್ರ್ಯಾಂಡ್ಗಳನ್ನು ಖರೀದಿಸಬೇಡಿ. ಬದಲಿಗೆ ಉತ್ತಮ ಗುಣಮಟ್ಟವಿರುವಂತಹ ಕಡಿಮೆ ಬೆಲೆಯ ವಸ್ತುಗಳನ್ನು ಖರೀದಿಸಿದರೆ ಉತ್ತಮ ಅಂತ ಹೇಳ್ಬೋದು. ಪ್ರತಿಯೊಂದು ಕೆಲಸಕ್ಕೂ ಟಿಶ್ಯೂ ಪೇಪರ್ ಎಲ್ಲಿ ಬೇಕು, ಏನು ಬೇಕಾದರೂ ಒಂದು ಟಿಶ್ಯೂ ಪೇಪರ್ ಇರಲೇಬೇಕು. ಅಥವಾ ಪೇಪರ್ ಟವಲ್ ಬಳಸುವ ಬದಲಿಗೆ ಹತ್ತಿ ಬಟ್ಟೆಯ ಒಂದು ನ್ಯಾಪ್ಕಿನ್ಗಳನ್ನು ಬಳಸಿದರೆ ಮತ್ತೆ ರೀಯೂಸ್ ಮಾಡ್ಬೋದು. ಅವು ಬಹಳಷ್ಟು ದಿನಗಳವರೆಗೂ ಅವನ್ನ ಉಪಯೋಗ ಮಾಡ್ಕೋಬೋದು. ಅದರಿಂದ ಕೂಡ ಅನಾವಶ್ಯಕವಾಗಿ ಹಣ ಪೋಲಾಗೋದನ್ನು ನಾವು ನಿಲ್ಲಿಸ್ಬೋದು ವೀಕ್ಷಕರೇ. ವಾರ್ಷಿಕ ಚಂದಾದಾರಿಕೆಗೆ ಆದ್ಯತೆ ಕೊಡಬೇಕು. ಕೆಲವು ಪೇಪರು ಮತ್ತು ನಿಯತಕಾಲಿಕೆಗಳು ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಗಳಲ್ಲಿ ಸಿಗ್ತವೆ ನಮಗೆ. ವಾರ್ಷಿಕವಾಗಿ ಚಂದಾದಾರರಾದರೆ ಡಿಸ್ಕೌಂಟ್ ಸಿಗ್ತದೆ. ಅವುಗಳಿಗೆ ನೀವು ಆದ್ಯತೆ ಕೊಡಿ ಸ್ನೇಹಿತರೆ. ಪ್ರತಿ ತಿಂಗಳು ಹಣ ಪಾವತಿಸಿ ಹೆಚ್ಚಿಗೆ ಹಣ ಕೊಡೋದ್ರ ಬದಲು ವಾರ್ಷಿಕ ಚಂದಾದಾರರಾಗಿ ಅಥವಾ 6 ಮಂತಿಗಾದ್ರೂ ಚಂದಾದಾರಿಕೆ ಇರ್ತದೆ, ಅದನ್ನಾದರೂ ಮಾಡ್ಕೊಳ್ಳಿ. ಮೊಬೈಲ್ ಡೇಟಾ ಪ್ಯಾಕ್ ಆಯ್ಕೆ ಮಾಡ್ಕೊಳ್ಳುವಾಗೂ ಅದೇ ರೀತಿ ಯೋಚನೆ ಮಾಡಿ. ಪದೇ ಪದೇ ಮಂತ್ಲಿ ಮಂತ್ಲಿ ಪ್ಲ್ಯಾನ್ ಹಾಕಿಸಿದ್ರೆ ನಿಮಗೆ ತುಂಬ ವೆಚ್ಚ ಆಗ್ತದೆ. ಅದೇ ಇಯರ್ ಪ್ಯಾಕ್ ಹಾಕಿಸಿ, ತುಂಬ ಚೆನ್ನಾಗಾಗ್ತದೆ, ಯೂಸ್ಫುಲ್ ಆಗ್ತದೆ ಮತ್ತು ಕಡಿಮೆ ಅಮೌಂಟಲ್ಲಿ ಡಿಸ್ಕೌಂಟಲ್ಲಿ ಸಿಗ್ತದೆ. ಮತ್ತು ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಯಾವುದಾದ್ರೂ ಮನೇಲಿ ಒಂದು ಮಗು ಹುಟ್ಟಿದೆ ಅಂದರೆ ಸಾಕು, ಅವರಿಗೆ ಆಟಿಕೆ ಸಾಮಾನಕ್ಕೆ ಅಷ್ಟಿಷ್ಟೆಲ್ಲ ನೀವು ಖರ್ಚು ಮಾಡೋದು. ಮಕ್ಕಳಿಗೆ ಆಟ ಆಡೋಕ್ಕೆ ಸಾಮಾನು ಬೇಕು, ಹಾಗಂತ ಸಿಕ್ಕಿದ್ನೆಲ್ಲ ಕೊಡಿಸೋದಲ್ಲ. ಮಕ್ಕಳಿಗೆ ವಯಸ್ಸಿಗೆ ಅನುಗುಣವಾಗಿ ಯಾವ ವಸ್ತು ಕೊಡಿಸ್ಬೇಕು ಅದನ್ನು ಕೊಡಿಸಿದ್ರೆ ಆಯ್ತಪ್ಪ. ಮಕ್ಕಳಿಗೆ ದೊಡ್ಡ ದೊಡ್ಡ ಕಾರ್ ಅಂತೆ, ದುಬಾರಿ ಆಟಿಕೆ ವಸ್ತು ಅಂತೆ, ಗ್ಯಾಜೆಟ್ ಅಂತೆ, ಇವುಗಳನ್ನೆಲ್ಲ ಖರೀದಿಸ್ಲಿಕ್ಕೆ ಹಣ ವ್ಯಯ ಮಾಡಿದರೆ ನಿಮ್ಮ ಹಣ ಪೋಲಾಗಲ್ವಾ? ಎಷ್ಟು ಬೇಕಷ್ಟು ಕೊಡಿಸಿ ಮಕ್ಕಳಿಗೆ. ಒಮ್ಮೆ ಆಟ ಆಡಿ ಮೂಲೆಗೆ ಸೇರ್ತಕ್ಕಂಥ ಆಟಿಕೆಗಳು ಬೇಡವೇ ಬೇಡ. ಅದರ ಬದಲಿಗೆ ಮಕ್ಕಳ ಬುದ್ಧಿಶಕ್ತಿ ಹಾಗೂ ಯೋಚನಾ ಶಕ್ತಿ ಹೆಚ್ಚಿಸ್ತಕ್ಕಂತಹ ಒಂದು ಆಟಿಕೆಗಳನ್ನು ಕೊಡಿಸಿ. ಉಪಯುಕ್ತ ಅನಿಸಿದರೆ ಆ ವಸ್ತುಗಳನ್ನು ಮತ್ತೆ ಖರೀದಿಸಿ. ಚಿಕ್ಕ ಮಕ್ಕಳ ಸಲುವಾಗಿ ಅನಗತ್ಯ ವಸ್ತುಗಳನ್ನು ಖರೀದಿಸಿ ದುಡ್ಡು ಹಾಳು ಮಾಡೋದ್ರಿಂದ ನಿಮ್ಮ ಭವಿಷ್ಯಕ್ಕೆ, ಅದೇ ಮಕ್ಕಳ ಭವಿಷ್ಯಕ್ಕೆ ಕಂಟಕ ಆಗ್ತದೆ ಅಂತ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹಣವನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು, ಎಲ್ಲೆಲ್ಲಿ ಖರ್ಚು ಮಾಡಬೇಕು, ಎಲ್ಲೆಲ್ಲಿ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಸವಿವರವಾಗಿ ನನಗೇನು ಗೊತ್ತಿದೆ ಅದನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಹೀಗೆ ನನ್ನ ಅಪ್ಕಮಿಂಗ್ ವಿಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಹಾಗೂ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.